Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ಭಾನುವಾರ ಸಾಯಂಕಾಲ ಡಿಮಾರ್ಟ್ಗೆ ಹೋಗೋದ ಅಂತ ಹೋಗಿದ್ದು, ಅದರದ್ದು ವಿಡಿಯೋನೇ ಇವತ್ತು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಏನೇನು ತಗೊಂಡು ಅಂತ ಈ ವಿಡಿಯೋದಲ್ಲಿ ನಾನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
அப்பா எங்க போயிட போகுது.
ಶನಿವಾರ ಹೇಳ್ದೋ ಈ ರೀತಿ ಡಿಮಾರ್ಟ್ಗೆ ಹೋಗ್ತೀವಿ ಅಂತ. ಹೇಳಿದ ತಕ್ಷಣ ಮಕ್ಕಳು ಅದೇ ಹೇಳ್ತಾನೆ ಇದ್ರು, ಮಮ್ಮಿ ಹೋಗ್ತೀವಲ್ವಾ ಹೋಗ್ತೀವಲ್ವಾ, ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟೆ ಸ್ಕೂಲಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂತ ಎಲ್ಲ ಹೇಳಿದ್ಲು. ಆಮೇಲೆ ನಾನಂದೆ, ನಾವು ಇಟ್ಕೊಂಡಿರೋದು ಕಡಿಮೆ ಅಮೌಂಟು, ಅಲ್ಲಿ ಬಂದು ಇದು ಅದು ಬೇಕು ಅಂತ ಕೇಳ್ತಾ ಇರಬಾರ್ದು ಅಂತ ಹೇಳ್ತಾ ಇದ್ದೆ. ಆಯಿತು ಮಮ್ಮಿ, ಆರ್ಯ ನಾನು ಕೇಳಲ್ಲ, ರಿಯಾ ನಾನು ಕೇಳಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದಮೇಲೆ ಟಾಯ್ಸ್ ಎಲ್ಲ ನೋಡೋಕೆ ಶುರು ಮಾಡಿಬಿಟ್ಟು ಇದು ಬೇಕು ಮಮ್ಮಿ, ಅದು ಬೇಕು ಮಮ್ಮಿ ಅಂತ ಕೇಳ್ತಾಯಿದ್ರು. ನಾನಂದೆ ಮನೇಲೇ ಹೇಳಿ ಕರ್ಕೊಂಡು ಬಂದ್ನಲ್ವಾ, ಕೇಳಬಾರ್ದು ಅಂತ. ಈ ಮಿಡ್ಲ್ ಕ್ಲಾಸು ಫ್ಯಾಮಿಲಿ ಅಂದ್ರೇ ಇದೇ ಪ್ರಾಬ್ಲಮ್ಮು ಫ್ರೆಂಡ್ಸ್. ಸಂಪಾದನೆ ಇಬ್ಬರು ಮಾಡಿದ್ರೇ ಚೆನ್ನಾಗಿ ಆಸೆ ಪಟ್ಟಿದ್ದನ್ನೆಲ್ಲ ತಗೋಬೋದು. ಒಬ್ಬರು ಸಂಪಾದನೆಲಿ ನಾವು ಎಲ್ಲನೂ ಕಟ್ಟಿ ಈ ಬಜೆಟ್ ಮಾಡ್ಕೊಂಡು ಬರ್ತೀವಿ ನೋಡಿ, ಅದರಲ್ಲೇ ಸ್ವಲ್ಪ ಅಮೌಂಟು ಕಷ್ಟ ಆಗೋದು. ಮಕ್ಕಳ ಆಸೆನ ಎಲ್ಲನೂ ನೆರವೇರ್ಸೋಕ್ಕಾಗಲ್ಲ. ಒಂದು ಕೇಳ್ತಾರೆ ಪಾಪ, ನಾವು ನಮ್ಮ ಕಷ್ಟ ಅವ್ರಿಗೆ ಗೊತ್ತಾಗುತ್ತಾ? ಆಮೇಲೆ ದೊಡ್ಡವರಾದ್ಮೇಲೆ ಅರ್ಥ ಮಾಡ್ಕೋತಾರೆ. ಆದರೆ ಚಿಕ್ಕವರಿದ್ದಾಗ ನನಗೆ ಬೇಜಾರಾಗ್ತಾ ಇರುತ್ತೆ, ಪಾಪ ಆಸೆ ಪಟ್ಟಿದ್ದು ತಗೊಳಕ್ಕಾಗಲ್ವಲ್ಲ ಅಂತ ಕೇಳ್ತಾ ಇರ್ತೀನಿ. ಆದರೆ ಮೊದಲೆಲ್ಲ ಒಂದು 100 ರೂಪಾಯಲ್ಲೆಲ್ಲ ಸಿಗ್ತಿತ್ತು ಈ ಟಾಯ್ಸೆಲ್ಲ. ಈಗೆಲ್ಲ ತುಂಬ ರೇಟ್ ಮಾಡಿಬಿಟ್ಟವ್ರೆ, ಜಾಸ್ತಿ ಜಾಸ್ತಿ ಮಾಡಿಬಿಟ್ಟಿರೋದ್ರಿಂದ 500 ರೂಪಾಯಿ, 600 ರೂಪಾಯಿ, 400 ರೂಪಾಯಿ ಅಂದರೆ ಒಂದೊಂದು ಟಾಯ್ಸು ತಗೊಟ್ರೆ ಒಂದೆರಡು ನಿಮಿಷನೇ ಆಮೇಲೆ ಬಿಸಾಕ್ಬಿಡ್ತಾರೆ. ಅದರಿಂದ ನೋಡಿ ಗ್ಲಾಸ್ ತಗೊಟ್ಟೆ, I glass, ಅದು ಹೋದ ಸರಿ ಬಂದಾಗ 2 ದಿನಾನೂ ಇಟ್ಕೊಂಡಿಲ್ಲ, ಕಟ್ ಮಾಡಿಬಿಟ್ಟ. ಅದಕ್ಕೆ ಅದನ್ನು ಹಂಗೆ ಸ್ಟಿಕ್ ಮಾಡಿ ಫೆವಿಕೋಲ್ ಹಾಕಿ ಇಟ್ಟಿದ್ದೆ, ಅದು ಬೀಳ್ತಾನೆ ಇತ್ತು. ಅದಕ್ಕೆ ಅಂದೆ ಸುಮ್ಮನೆ ಆಸೆಗೆ ತಗೊಳ್ಳೋದು, ಅಲ್ಲಿ ಬಂದ್ಬಿಟ್ಟು 2 ದಿನಕ್ಕೆ ಕಿತ್ತಾಕ್ಬಿಡ್ತೀರಾ, ಬೇಡ ಅಂತ ಹೇಳ್ತಾ ಇದ್ದೆ. ಆದರೂ ಸುಮಾರು ಸಾಮಾನು ತೋರಿಸ್ತಾಯಿದ್ರು. ಸ್ಲಿಪ್ಪರ್ ನೋಡ್ದೋ ಮಕ್ಕಳಿಗೆ, ಅದನ್ನು ತಗೊಳಕ್ಕಾಗಲಿಲ್ಲ, ತುಂಬ ರೇಟ್ ಇತ್ತು ಅಂತ ಇಟ್ಬಿಟ್ಟೆ. ಆದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್, ಗೊತ್ತಿಲ್ಲದೆ ಹೋಗ್ಬಿಟ್ಟು ಈ ಕ್ರಿಸ್ಮಸ್ ಟೈಮಲ್ಲಿ ನಮ್ಮ ಮಾಮ, ನಾನು ಆನ್ಲೈನಿಂದಲೇ ತರಿಸ್ತೀನಿ ಮಾಮ ಬಟ್ಟೆ ಅಂತ ಹೇಳಿದ್ರೆ ಕೇಳಲಿಲ್ಲ. ಬೇಡ, ನನಗೆ ಫಿಟ್ಟಿಂಗು ಸರಿಯಾಗಿ ಸಿಗಲ್ಲ, ನಾನು ಡಿಮಾರ್ಟಲ್ಲೇ 100 ರುಪೀಸ್ ತಗೋತೀನಿ ಅಂದರು. ಅವರು ಅಷ್ಟು ಇಷ್ಟಪಡಲ್ಲ ಬಟ್ಟೆಗಳೆಲ್ಲ. ಆದರೂ ಇಲ್ಲಿ ಬಂದ ತಕ್ಷಣ ಕೈಗೆ ಎತ್ತಿ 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 ಹಾಕತ್ತಾ ಇದ್ರು. ನಾನು ಮಾಮ ಕಡಿಮೆ ದುಡ್ಡು ಅಡ್ಜಸ್ಟ್ ಮಾಡಬೇಕು ನೀನು, ತಿಂಗಳಿಗೆಲ್ಲ ನೀನು ಸ್ವಲ್ಪ ಕಡಿಮೆ ತಗೊಳಪ್ಪ ಅಂತಿದ್ದೆ. ಆಮೇಲೆ ಅವ್ರು ಕೋಪ ಮಾಡ್ಕೋತಾರೆ ಅಂದ್ಬಿಟ್ಟು ತಗೋ ಅನ್ನೋದು ನಾನೇ, ತಗೋಬೇಡ ಅನ್ನೋದು ನಾನೇ, ಆ ರೀತಿ ಆಗ್ತಿತ್ತು. ಆದರೂ ಪಾಪ ಬಟ್ಟೆನೇ ತಗೊಳಲ್ವಲ್ಲ, ತಗೊಳ್ಳಿ ಬಿಡು, ಆಸೆಯಾಗಿ ತಗೋತಾವ್ರಲ್ಲ ಅಂದ್ಬಿಟ್ಟು ನಾನೇ ತೆಗ್ದು ತೆಗ್ದು ಈ ಕಲರ್ ಇಲ್ಲ, ಈ ಕಲರ್ ಇಲ್ಲ ಅಂತ ಕೊಡ್ತಾಯಿದ್ದೆ.
ಆಮೇಲೆ ಕಟ್ಟಿಂಗ್ ಮಾಡಿಸು ಮಮ್ಮ, ಕಟ್ಟಿಂಗ್ ಮಾಡಿಸ್ಕೊಂಡು ಹೇರ್ ಕಟ್ಟು, ಆಮೇಲೆ ಬಾ ಮಮ್ಮ ಆಚೆಗೆ ಅಂದರೆ ಕೇಳಲೇ ಇಲ್ಲ. ಅವರು ಸ್ವಲ್ಪ ಡ್ರೆಸ್ ಮಾಡ್ಕೊಳ್ಳೋದೆಲ್ಲ ಕಡಿಮೆ. ಅದರಿಂದ ನಾನು ಹೇಳಿದ್ರೆ, ತುಂಬ ಹಿಂಸೆ ಮಾಡಿ ಹೇಳಿದ್ರೇ ಸ್ವಲ್ಪ ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ಸ್ಟೈಲಾಗಿ ಬರ್ತಾರೆ. ಇಲ್ಲ ಅಂದರೆ ಹೆಂಗಿರ್ತಾರೆ ಹಂಗೆ ಬಂದ್ಬಿಡ್ತಾರೆ. ಅದರಿಂದ ಹೇಳಿ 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 ವೀಡಿಯೋದಲ್ಲೆಲ್ಲ ಚೆನ್ನಾಗಿ ಕಾಣಿಸಲ್ಲ ಮಮ್ಮ, ಕ್ಲೀನಾಗಿರಬೇಕು ಅಂತ ಹೇಳ್ತಾ ಇದ್ದೆ. ಆದರೂ ಕೂಡ ಯಾರು ನಾನು ನೋಡಬೇಕಾಗಿತ್ತು ಬಿಡು, ನನ್ನ ಯಾಕೆ ತೋರಿಸ್ತೀಯ ವೀಡಿಯೋದಲ್ಲಿ ಅಂತೆಲ್ಲ ಹೇಳ್ತಾಯಿದ್ರು. ಆಮೇಲೆ ಸರಿ ಇರಲಿ ಬಿಡು, ಏನು ಮಾಡೋಕ್ಕಾಯ್ತದೆ ಈಗ, ಮೇಕಪ್ ಇಲ್ಲ ಡ್ರೆಸ್ ಇಲ್ಲ ಅಂದರೆ ವೀಡಿಯೋದಲ್ಲಿ ತೋರ್ಸೋಕ್ಕಾಗದೇನು ಇರೋಕ್ಕಾಗಲ್ಲ ಅಲ್ವಾ, ಇರಲಿ ಬಿಡು, ನಮಗೆ ಚೆನ್ನಾಗಿ ಕಾಣಿಸ್ತಾರ ಸಾಕು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ನೋಡಿ ತೆಗ್ದು ತೆಗ್ದು ಕೊಡ್ತಾ ಇದ್ನ. ಹೋದ ಸರಿ ಬಂದಾಗ ಎಲ್ಲ 100 ರುಪೀಸ್ ಇತ್ತು, ಈ ಸರಿ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟವ್ರೆ. ಆಮೇಲೆ ಇಲ್ಲಿ ಹ್ಯಾಂಗರಲ್ಲಿ ಹಾಕೋರು ನೋಡಿ, ಅದನ್ನೆಲ್ಲ ತೆಗ್ದು ತೆಗ್ದು ಇಲ್ಲಿ ಮಿಕ್ಸ್ ಮಾಡಿಬಿಟ್ಟವ್ರೆ. ನಾನು ತೆಗ್ದು ಕೊಡ್ತೀನಾ, ಅದು ಬೇಡ ಅಂತ ಇಟ್ಬಿಡ್ತಾ ಇದ್ರು ನಮ್ಮ ಮಾಮ.
எல்லாம் உங்களுக்கு தான் ஜாஸ்தி பிஸ்கெட்டு. இரு, ரோஸ் பிஸ்கெட் தான் வாங்குது.
மா, எனக்கு
ஒரு ஜாமுன் வாங்கிக்கணும்.
சாப்பிட்டாரு.
இரு இரு, காமிச்சிட்டு அப்புறம் பண்றேன்.
ரோமன், எப்படி
டிஷர்ட் இங்கே இரு. அப்பா திருப்பி டிஷர்ட் கேட்கட்டும். இங்கே பாருயா. அப்பா நீ காமி மாம், நீ கரெக்டாக கொடுத்துரு. இங்கே இதொன்னா 129. இந்த கலர் இருக்குதுன்னு நினைக்கிறேன். திருப்பி அதே கலர். நல்லா இருக்குதுல்லப்பா இது லைட் கலர்.
Light colour.
Next இது. இது ரொம்ப இஷ்டம் ஆயிடுச்சு எனக்கு.
எனக்கு.
உனக்குவா? இங்கே கொஞ்சம் பெரிய சைஸ் மாதிரி இருக்குதுல்லப்பா.
என்ன டாடி?
அப்புறம் இது ஷர்ட் ரொம்ப நல்லா இருக்குது ஷர்ட். இங்கே.
இடி இடி பேட் ஆடிது மாதிரி. மா, பீச் போன மாதிரி இருக்குது.
சூப்பராக இருக்குதுல்ல?
பீச் போன.
கிறிஸ்மஸ்க்கு போட்டுக்கிட்டாப்பா.
பீச் மாதிரி இருக்குது.
பீச் மாதிரி இருக்குதா? அப்புறம் ரெண்டு கர்ச்சீப் 20 ருபீஸ் தான் இது.
எனக்கு இது இஷ்டம்.
இது ஒரு கர்ச்சீப்.
எனக்கு இது இஷ்டம்.
அப்புறம் இது ஸ்நாக்ஸ் ஆர்யாக்கு.
ஏ.
இது ரியாக்கு.
ஆச்சா? இது பிரெட், இது பிரெட். அப்புறம் ப்ரஷ், அப்பாக்கும் எனக்கும் ப்ரஷ்.
எதுக்கு?
அது பெரிய சைஸ். அப்புறம் கிசான் ஜாம்.
கிசான்
ஜாம், ஜாம் பிரெட் போடுறது. அப்புறம்
சாக்லேட்.
சாக்லேட். இவ்வளோ தான். இங்கே இப்போ டைம் என்ன? 8 மணி. ஆச்சா? அவ்வளோதான்.
பண்ணிட்டேன்.
பப்பாய் ஒன்று வாங்கணுமே, பழம், பப்பாய் பழம் ஒன்று, அவ்வளோதான்.
அவ்வளோதான்.
ಇದ್ರ ಜೊತೆಗೆ ಈ air tight box full set ಬಂದು 119ಗೂ ಏನೋ ತಗೊಂಡೆ ಫ್ರೆಂಡ್ಸ್. ಇದು ಈ ಟಿಫನ್ ಬಾಕ್ಸ್ಗೆ ಚಟ್ನಿ ಗಿಟ್ನಿ ಹಾಕೊಳ್ಳೋಕ್ಕೆ, ಸಾಂಬಾರು ಹಾಕೋಕ್ಕೆ, ಚಪಾತಿ ಇಡೋಕ್ಕೆ ತುಂಬ ಚೆನ್ನಾಗಿತ್ತು ಅಂತ ತಗೊಂಡೆ ಫ್ರೆಂಡ್ಸ್. ಇದನ್ನು ಅಲ್ಲಿ ತೋರ್ಸೋದು ಮರ್ತ್ಬಿಟ್ಟೆ ಅಂದ್ಬಿಟ್ಟು ಇಲ್ಲಿಟ್ಬಿಟ್ಟಿದ್ದು, ಅದನ್ನು ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆ ಕೇಕ್ ರೀತಿ ಒಂದು ಚಾಕ್ಲೇಟ್ ಪೈ ಅಂತ ಒಂದು ತೋರ್ಸಿದ್ನಲ್ಲ ಬಾಕ್ಸು, ಅದನ್ನು ತಗೋ ತಗೋ ಅಂತ ಹಿಂಸೆ ಮಾಡ್ದ ಆರ್ಯ. ಸರಿ, ಇಷ್ಟಪಡ್ತಾವನಲ್ಲ ತಿನ್ನೋಕ್ಕೆ ಅಂತ ತಗೊಂಡ್ರೆ ಇಲ್ಲಿ ಒಂದೇ ಒಂದು ಪೀಸ್ನ ಮನೆಗೆ ಬಂದಮೇಲೆ ತಿಂದ್ಬಿಟ್ಟು ಚೆನ್ನಾಗಿಲ್ಲ ಅಂತ ಇಟ್ಬಿಟ್ಟ. ಆ ರೀತಿ ಇವ್ರು ಆಸೆ ಪಟ್ಟಿದ್ದೆಲ್ಲ ತಗೊಂಡ್ರೆ ನೋಡಿ ಈ ಥರ ಮಾಡ್ತಾರೆ, ಒಂದೇ ಮಾತಲ್ಲಿ ಬೇಡ ಅಂದ್ಬಿಡ್ತಾರೆ. ಈಗ ನಮ್ಮ ಮಾಮನೇ ತಿಂತಾಯಿದ್ರು ಅದನ್ನು. ಹೀಗಿತ್ತು ನಮ್ಮ ಡಿ ಮಾರ್ಟ್ ಶಾಪಿಂಗು ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friend.